ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to our SM Classes Vijayapura YouTube channel. ಸ್ನೇಹಿತರೆ, ಇವತ್ತು ನಾವು ಪ್ರಥಮ PUCಯ ಇತಿಹಾಸ ವಿಭಾಗದ ಪ್ರಮುಖ ಪ್ರಶ್ನೋತ್ತರಗಳನ್ನು ಮತ್ತು ಪ್ರಥಮ ಅಧ್ಯಾಯವನ್ನು ಚರ್ಚೆ ಮಾಡ್ತಾ ಹೋಗೋಣ. ಅನಿವಾರ್ಯ ಕಾರಣಗಳಿಂದ ಇಲ್ಲಿವರೆಗೆ ನಮ್ಮ ಕ್ಲಾಸ್ಗಳು ಅಪ್ಲೋಡ್ ಆಗಿರಲಿಲ್ಲ. ಇನ್ಮೇಲೆ ಪ್ರತಿದಿನಾನೂ ಕೂಡ ಒಂದೊಂದು ಅಧ್ಯಾಯವನ್ನು ನಮ್ಮ SM Classes Vijayapura YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರಿಗೆ ಒಂದು ಬೋಧನೆಯ ಅವಶ್ಯಕತೆ ಇದೆಯೋ ಅವರು ನಮ್ಮ SM Classes Vijayapura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಒಂದು ಹೇಳ್ತೇನೆ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲ ಅಧ್ಯಾಯ. ಈ ಒಂದು ಅಧ್ಯಾಯದಲ್ಲಿ ನಾವು ಏನನ್ನು ತಿಳಿದುಕೊಳ್ಬೇಕಪ್ಪ ಅಂದ್ರೆ, ಇತಿಹಾಸವೆಂದರೇನು, ಇತಿಹಾಸ ಅನ್ನೋದು ಯಾವ ರೀತಿಯಾಗಿ ಹುಟ್ಟುಕೊಳ್ತು ಅನ್ನೋದನ್ನು ತಿಳಿದುಕೊಳ್ಬೇಕಾಗ್ತದೆ. ಇತಿಹಾಸದ ಅರ್ಥ. ಇತಿಹಾಸ ಎಂದರೆ ಕಳೆದು ಹೋದ ಘಟನೆಗಳನ್ನು, ಆಡಳಿತವನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು. ಈ ಇತಿಹಾಸ ಎನ್ನುವುದು ಹಿಂದೆ ಆಗಿ ಹೋಗಿರ್ತಕ್ಕಂಥ ಘಟನೆಗಳನ್ನು, ಅವುಗಳ ಸ್ಮರಣಾರ್ಥಗಳನ್ನು ಇಟ್ಟುಕೊಂಡು ಅವುಗಳನ್ನು ಅಧ್ಯಯನ ಮಾಡ್ತಕ್ಕಂಥ, ಅಂದರೆ ನಮ್ಮ ಹಿಂದೆ ಪೂರ್ವಜರು ಈ ರೀತಿಯಾಗಿ ಒಂದು ಆಡಳಿತವನ್ನು ಮಾಡ್ತಿದ್ರು, ನಮ್ಮ ಪೂರ್ವಜರು ಯಾವ ರೀತಿಯಾಗಿ ಕಲೆಯನ್ನು ಹೊಂದಿದ್ರು, ಸಂಸ್ಕೃತಿಯನ್ನು ಹೊಂದಿದ್ರು, ಪರಂಪರೆಯನ್ನು ಹೊಂದಿದ್ರು, ಅವರ ಆಚಾರ ವಿಚಾರಗಳು ಯಾವ ರೀತಿಯಾಗಿದ್ದವು, ಅವರ ಜೀವನ ಶೈಲಿ ಯಾವ ರೀತಿಯಾಗಿತ್ತು, ಅವರ ಆಡಳಿತ ಯಾವ ರೀತಿಯಾಗಿತ್ತು ಅನ್ನೋಂಥ ಮಾಹಿತಿಗಳನ್ನು ಅಧ್ಯಯನ ಮಾಡುವುದನ್ನು ಇತಿಹಾಸ ಎಂದು ಕರೀತಾರೆ. ಈ ಇತಿಹಾಸ ಎನ್ನುವುದು ಇಂಗ್ಲೀಷಿನ ಹಿಸ್ಟರಿ ಎಂಬ ಪದದಿಂದ ಬಂದಿರುವಂಥದ್ದು. ಈ ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿರ್ತದೆ. ಇನ್ನು ಈ ಹಿಸ್ಟೋರಿಯಾ ಅಂದರೆ ಏನಪ್ಪ ಅಂದರೆ ತನಿಖೆ ಮಾಡುವ ಅಥವಾ ಹುಡುಕು ಎಂದರ್ಥ. ಹಿಸ್ಟೋರಿ ಅಂದರೆ ಒಂದು ವಿಷಯದ ಕುರಿತು ತನಿಖೆಯನ್ನು ಮಾಡುವುದು ಅಥವಾ ಹೊಸ ಹೊಸ ಅವಶೇಷಗಳನ್ನು ಹುಡುಕುವುದೊಂದು ಅರ್ಥ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಇತಿ ಎಂದರೆ ಇತಿಹಾಸ ಎನ್ನುವುದನ್ನು ಬಿಡಿಸಿ ಓದಿದಾಗ ಅದರ ಅರ್ಥ ಯಾವ ರೀತಿಯಾಗಿರ್ತಪ್ಪ ಅಂದ್ರೆ, ಇತಿ ಅಂದರೆ ಹೀಗೆ, ಹಾಸ ಎಂದರೆ ನಡೆದಿತ್ತು ಎಂದು ಅರ್ಥ ಕೊಡ್ತದೆ. ಅಂದರೆ ಈ ಹಿಂದೆ ಹೀಗೆ ನಡೆದಿತ್ತು ಎನ್ನುವುದನ್ನು ಇತಿಹಾಸ ಎಂಬತಕ್ಕಂಥ ಒಂದು ಪದ ತಿಳಿಸ್ತದೆ. ಇನ್ನು ಈ ಇತಿಹಾಸವನ್ನು ವೈಜ್ಞಾನಿಕವಾಗಿ ಬರೆಯುವ ಕಲೆಯನ್ನು ಮೊದಲಿಗೆ ಗ್ರೀಕರು ವಿಕಸನಗೊಳಿಸ್ತಾರೆ. ಇತಿಹಾಸವನ್ನು ಬರೆಯಲು ಆರಂಭಿಸಿದವರಲ್ಲಿ ಗ್ರೀಕ್ ಇತಿಹಾಸಕಾರ ಹೆರೋಡೋಟಸ್ ಅನ್ನುವಂಥ ವ್ಯಕ್ತಿ ಮೊದಲಿಗನಾಗಿದ್ದು ಆತನನ್ನು ಇತಿಹಾಸದ ಪಿತಾಮಹ ಎಂದು ಕರೀತಾರೆ. ನೋಡ್ರಿ, ಈ ಇತಿಹಾಸವನ್ನು ಒಂದು ಶಿಸ್ತುಬದ್ಧವಾಗಿ ವಿನ್ಯಾಸಗೊಳಿಸ್ತಕ್ಕಂಥ ಒಂದು ಕಲೆಯನ್ನು ಮೊದಲಿಗೆ ಯಾರು ವಿಕಸನಗೊಳಿಸ್ತಾರಪ್ಪ ಅಂದರೆ ಗ್ರೀಕರು ವಿಕಸನಗೊಳಿಸ್ತಾರೆ. ಈ ಇತಿಹಾಸವನ್ನು ಬರೆಯಲು ಆರಂಭಿಸಿದಂಥ ಗ್ರೀಕ್ ಇತಿಹಾಸಕಾರರಲ್ಲಿ ಹೆರೋಡಾಟಸ್ ಅನ್ನುವಂಥ ಇತಿಹಾಸಕಾರ ಮೊದಲಿಗನಾಗಿರ್ತಾನೆ. ಆದ್ದರಿಂದ ಈತನನ್ನು ಇತಿಹಾಸದ ಪಿತಾಮಹ ಎಂದು ಕರೀತಾರೆ. ಇನ್ನು ಇತಿಹಾಸದ ಕುರಿತು ಹಲವು ವ್ಯಾಖ್ಯೆಗಳನ್ನು ಹಲವು ಇತಿಹಾಸಕಾರರು ತಮ್ಮ ತಮ್ಮ ವಿಚಾರಧಾರೆಗೆ ತಕ್ಕಂತೆ, ತಮ್ಮ ಅಧ್ಯಯನಕ್ಕೆ ತಕ್ಕಂತೆ, ತಮ್ಮ ಅನುಭವಕ್ಕೆ ತಕ್ಕಂತೆ ಇತಿಹಾಸದ ಕುರಿತು ಕೆಲವೊಬ್ಬರು ಇತಿಹಾಸಕರು ತಮ್ಮದೇ ಆದಂಥ ವ್ಯಾಖ್ಯೆಗಳನ್ನು ನೀಡ್ತಾರೆ. ಅಂಥ ಇತಿಹಾಸಕಾರರಲ್ಲಿ ಇತಿಹಾಸದ ಪಿತಾಮಹ ಎನಿಸಿಕೊಂಡಿರ್ತಕ್ಕಂಥ ಹೆರೋಡೋಟಸ್ ಅವರು ಏನು ಹೇಳ್ತಾರಪ್ಪ ಅಂತಂದರೆ, ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಹೆರೋಡೋಟಸ್ ಅವರು ಹೇಳ್ತಾರೆ, ಏನು ಹೇಳ್ತಾರಪ್ಪ ಅಂದ್ರೆ, ಹಿಂದೆ ಆಗಿ ಹೋಗಿರ್ತಕ್ಕಂಥ ಘಟನೆಗಳೇನಿರ್ತಾವಲ್ಲ ಅಂತಹ ಘಟನೆಗಳನ್ನ ಮುಂದಿನ ಪೀಳಿಗೆಗಳು ನೆನಪಿಡಬೇಕು. ಅಂತಹ ಮಹಾನ್ ವೀರರ ಅಥವಾ ಹಿಂದೆ ಆಗಿ ಹೋಗಿರ್ತಕ್ಕಂಥ ಮಹತ್ವಪೂರ್ಣವಾದ ಘಟನೆಗಳನ್ನು ದಾಖಲೆ ಮೂಲಕ ತಿಳಿಸುವಂಥದ್ದೇ ಇತಿಹಾಸ ಎಂದು ಹೆರೋಡೋಟಸ್ ರವರು ಹೇಳ್ತಾರೆ. ಇನ್ನು ಹೆರೋಡೋಟಸ್ ರವರ ಕೃತಿಗಳು ಯಾವಪ್ಪ ಅಂದರೆ the history of Persian wars ಅನ್ನುವಂಥ ಕೃತಿಗಳನ್ನು ಕೂಡ ಹೆರೋಡೋಟಸ್ ರವರು ಪ್ರಕಟಿಸುವಂಥದ್ದು. ಇನ್ನು ಸಂತ್ ಅಗಸ್ಟೇನ್ ಅವರು ಏನು ಹೇಳ್ತಾರಪ್ಪ ಅಂದರೆ, ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದಲ್ಲಿ ಪರ್ಯಾವಸನಗೊಳ್ಳುತ್ತದೆ ಅಂತ ಸಂತ್ ಅಗಸ್ಟೇನವರು ಹೇಳ್ತಾರೆ. ಅಂದರೆ ಈ ಇತಿಹಾಸ ಎನ್ನುವುದು ಯಾವ ರೀತಿಯಾಗಿದೆಪ್ಪ ಅಂದ್ರೆ, ದೇವರು ಮತ್ತು ಸೈತಾನ, ಸೈತಾನ ಅಂದರೆ ದೆವ್ವ, ದೇವರು ಮತ್ತು ದೆವ್ವದ ನಡುವೆ ನಡೆದಿರ್ತಕ್ಕಂಥ ಒಂದು ಸಂಘರ್ಷವಾಗಿದೆ. ಅಂದರೆ ದೇವರಂದ್ರೆ ನ್ಯಾಯವಾಗಿರ್ಬೋದು, ಸೈತಾನ ಅಂದರೆ ಅನ್ಯಾಯವಾಗಿರ್ಬೋದು. ಈ ಅನ್ಯಾಯ ಮತ್ತು ನ್ಯಾಯದ ನಡುವೆ ಇರ್ತಕ್ಕಂಥ ಸಂಘರ್ಷದಲ್ಲಿ ಅನ್ಯಾಯವನ್ನು ಸೋತು ಅನ್ಯಾಯವನ್ನು ಸೋಲಿಸಿ ನ್ಯಾಯ ಅನ್ನೋದು ಯಾವ ರೀತಿಯಾಗಿ ಎದ್ದು ನಿಲ್ತದೋ ಅದೇ ರೀತಿಯಾಗಿ ಸೈತಾನನನ್ನು ಸೋಲಿಸಿ ದೇವರನ್ನೋದು ಯಾವ ರೀತಿಯಾಗಿ ವಿಜಯವನ್ನು ಸಾಧಿಸ್ತದೋ ಅಂತಹ ಒಂದು ವಿಜಯವೇ ಒಂದು ಇತಿಹಾಸವೆಂದು ಸಂತ ಅಗಸ್ಟೇನರು ಹೇಳ್ತಾರೆ. ಈ ಸಂತ ಅಗಸ್ಟೇನವರ ಕೃತಿಗಳು ಯಾವಪ್ಪ ಅಂದರೆ the city of god ಅನ್ನುವಂಥದ್ದು, ಇನ್ನೊಂದು ಕನ್ಫೆಷನ್ಸ್ ಅನ್ನುವಂಥ ಎರಡು ಕೃತಿಗಳನ್ನು ಸಂತ ಅಗಸ್ಟೇನವರು ಹೊರಡಿಸ್ತಾರೆ. ಇನ್ನು ಕಾರ್ಲ್ ಮಾರ್ಕ್ಸ್ ಅವರು ಇತಿಹಾಸದ ಕುರಿತು ಯಾವ ರೀತಿಯಾಗಿ ಹೇಳ್ತಾರಪ್ಪ ಅಂದರೆ, ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂದು ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಉಳ್ಳವರು ಮತ್ತು ಇಲ್ಲದವರು ಅಂದರೆ ಸಂಪತ್ತನ್ನು ಹೊಂದಿದವರು ಅಥವಾ ಸಂಪತ್ತು ಇಲ್ಲದವರು, ಇವರಿಬ್ಬರ ನಡುವೆ ನಡ್ತಕ್ಕಂಥ ಒಂದು ಸಂಘರ್ಷವನ್ನು ಇತಿಹಾಸವೆಂದು ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಇನ್ನು ಕಾರ್ಲ್ ಮಾರ್ಕ್ಸ್ ರವರ ಕೃತಿಗಳು ಯಾವಪ್ಪ ಅಂದರೆ, ಒಂದು ದಾಸ್ ಕ್ಯಾಪಿಟಲ್, ಮತ್ತೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಇವು ಎರಡು ಕೃತಿಗಳನ್ನು ಕಾರ್ಲ್ ಮಾರ್ಕ್ಸ್ ರವರು ಹೊರಡಿಸ್ತಾರೆ. ಇನ್ನು ಜೆ.ಬಿ. ಬ್ಯೂರಿಯವರ ಪ್ರಕಾರ ಇತಿಹಾಸ ಎಂದರೆ ಏನಪ್ಪ ಅಂತಂದರೆ, ಇತಿಹಾಸವು ಒಂದು ವಿಜ್ಞಾನ, ಅದು ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅನ್ನುವಂಥದ್ದು. ವಿಜ್ಞಾನ ಅಂದ್ರೆ ಏನಪ್ಪ ಅಂದ್ರೆ, ತರ್ಕವಾದ ಒಂದು ಉತ್ತಮವಾದ ಹಂತ ಹಂತವಾಗಿ ವಸ್ತುವಿನ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು ಒಂದು ವಿಜ್ಞಾನ ಆಗಿರ್ತದೆ. ಅದೇ ರೀತಿಯಾಗಿ ಇತಿಹಾಸವು ಕೂಡ ಒಂದು ವಿಜ್ಞಾನದ ಸಾಲಿನಲ್ಲಿ ಬರುವಂಥದ್ದು. ಅದು ವಿಜ್ಞಾನಕ್ಕಿಂತ ಹೆಚ್ಚು ಅಲ್ಲ, ವಿಜ್ಞಾನಕ್ಕಿಂತ ಕಡಿಮೆಯೂ ಅಲ್ಲ ಅನ್ನುವಂಥದ್ದನ್ನು ಜೆ.ಬಿ. ಬ್ಯೂರಿ ಅವರು ಹೇಳ್ತಾರೆ. ಇನ್ನು ಜೆ.ಬಿ. ಬ್ಯೂರಿ ಅವರ ಕೃತಿಗಳು ಯಾವಪ್ಪ ಅಂದರೆ, ಅ ಹಿಸ್ಟರಿ ಆಫ್ the Greek ಮತ್ತು ಇನ್ನೊಂದು ಕೃತಿ History of the Later Roman Empire ಅನ್ನುವಂಥ ಎರಡು ಕೃತಿಗಳನ್ನು ಜೆ.ಬಿ. ಬ್ಯೂರಿ ಅವರು ಹೊರಡಿಸ್ತಾರೆ. ಇನ್ನು ಅರ್ನಾಲ್ಡ್ ಟ್ಯಾನಬಿ ಅವರು ಇತಿಹಾಸದ ಕುರಿತು ಏನು ಹೇಳ್ತಾರಪ್ಪ ಅಂದರೆ, ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕಥೆಯಾಗಿದೆ. ಈ ಇತಿಹಾಸ ಎನ್ನುವಂಥದ್ದು ನಾಗರಿಕತೆಗಳ ಏಳು ಬೀಳಿನ ಕಥೆಯಾಗಿದೆ ಅನ್ನುವಂಥದ್ದನ್ನು ಅರ್ನಾಲ್ಡ್ ಟ್ಯಾನಬಿ ಅವರು ಹೇಳ್ತಾರೆ. ಈ ಅರ್ನಾಲ್ಡ್ ಟ್ಯಾನಬಿ ಅವರ ಕೃತಿ ಯಾವುದಪ್ಪ ಅಂದರೆ, ಅ ಸ್ಟಡಿ ಆಫ್ ಹಿಸ್ಟರಿ ಅನ್ನುವಂಥ ಕೃತಿಯನ್ನು ಕೂಡ ಈ ಅರ್ನಾಲ್ಡ್ ಟ್ಯಾನಬಿ ಅವರು ಹೊರಡಿಸುವಂಥದ್ದು. ಇನ್ನು ಜವಾಹರ್ಲಾಲ್ ನೆಹರು ಅವರು ಏನು ಹೇಳ್ತಾರಪ್ಪ ಅಂದರೆ, ಇತಿಹಾಸದ ಕುರಿತು ಜವಾಹರ್ಲಾಲ್ ನೆಹರು ಅವರು ಏನು ಹೇಳ್ತಾರಪ್ಪ ಅಂದರೆ, ಅನಾಗರಿಕತೆಯಿಂದ ನಾಗರಿಕತೆಯರಿಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ. ಮೊದಲು ನಾಗರಿಕತೆಗಳಿದ್ದು, ಆ ನಾಗರಿಕತೆಯಿಂದ ಅನಾಗರಿಕತೆಯಿಂದ ನಾಗರಿಕತೆ ಅಂದರೆ ಹಿಂದಿನ ಒಂದು ವ್ಯವಸ್ಥಿತವಾದ ಜೀವನ ಇರಲಿಲ್ಲ, ವ್ಯವಸ್ಥಿತವಾದ ನೆಲೆ ಇರಲಿಲ್ಲ. ಆ ರೀತಿಯಾದ ಒಂದು ಜೀವನದಿಂದ ನಾಗರಿಕತೆಯ ಜೀವನವರೆಗೆ ಸಾಗಿ ಬಂದಿರತಕ್ಕಂಥ ಮಾನವನ ಒಂದು ಕಥೆಯೇ ಇತಿಹಾಸ ಎಂದು ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ. ಇನ್ನು ಜವಾಹರ್ಲಾಲ್ ನೆಹರೂರವರ ಕೃತಿಗಳು ಯಾವಪ್ಪ ಅಂತಂದರೆ, ಡಿಸ್ಕವರಿ ಆಫ್ ಇಂಡಿಯಾ, ಇನ್ನೊಂದು The Glimpses of World History ಅನ್ನುವಂಥ ಎರಡು ಕೃತಿಗಳನ್ನು ಜವಾಹರ್ಲಾಲ್ ನೆಹರೂರವರು ಹೊರಡಿಸಿರುವಂಥದ್ದು. ಇನ್ನು ಇತಿಹಾಸದ ಅಧ್ಯಯನದ ಮಹತ್ವ ಏನೆನ್ನುವುದನ್ನು ನಾವು ಮುಂದಿನ ಪ್ರಶ್ನೆಗಳಲ್ಲಿ ನೋಡೋಣ ಸ್ನೇಹಿತರೆ. ಈಗಾಗಲೇ ನಮ್ಮ SM classes YouTube ಚಾನಲಲ್ಲಿ ಪ್ರಮುಖ ಪ್ರಶ್ನೋತ್ತರಗಳನ್ನು, ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ಇನ್ನು ಪ್ರಥಮ PUCಯ ಇಂಗ್ಲೀಷ್ ಪಠ್ಯಕ್ರಮವನ್ನು ಕೂಡ ನಮ್ಮ SM Classes Vijayapura YouTube ಚಾನಲಲ್ಲಿ ಹಾಕಲಾಗ್ತದೆ. ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಕೂಡ ಹಾಕಲಾಗ್ತದೆ. ಹೀಗೆ PUCಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪಠ್ಯಕ್ರಮಗಳನ್ನು, ಪ್ರತಿಯೊಂದು ವಿಷಯದ ಪಠ್ಯಕ್ರಮಗಳನ್ನು ನಮ್ಮ SM classes YouTube ಚಾನಲಲ್ಲಿ ಹಾಕಲಾಗ್ತದೆ. ಮತ್ತು ಸಂಪೂರ್ಣ ಸಿಲೆಬಸ್ ಮುಗಿದ ನಂತರ ಪ್ರಶ್ನೋತ್ತರಗಳನ್ನು, ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ತಾ ಹೋಗ್ತೀವಿ. ಈ ಮಾಹಿತಿಗಳನ್ನು ನಿಮಗೆ ಶೀಘ್ರದಲ್ಲಿ ದೊರೆಯಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಬೆಲ್ ಐಕನನ್ನು ಪ್ರೆಸ್ ಮಾಡುವುದರಿಂದ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಶೀಘ್ರದಲ್ಲಿ ದೊರೀತದೆ. ಆ ವಿಡಿಯೋನ ಉಪಯುಕ್ತವನ್ನು ನೀವು ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಇತಿಹಾಸ ಅಧ್ಯಯನದ ಮಹತ್ವ ಎಂದರೆ ಅನ್ನೋದನ್ನು ತಕ್ಕಂಥ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರಗಳು.